ಜಾತ್ರೆ ಎಂದರೆ ದೇವರ ಪೂಜೆ, ತೇರೆಳೆಯುವುದು ಸರ್ವೇಸಾಮಾನ್ಯ. ಆದರೆ ಇಲ್ಲಿ ಜಾತ್ರೆಗೆ ಇಡೀ ಊರಿಗೆ ಊರೇ ಖಾಲಿಯಾಗುತ್ತದೆ. ಜಾತ್ರೆಯ ದಿನ ಊರಲ್ಲಿ ಒಬ್ಬ ನರಪಿಳ್ಳೆ ಕೂಡ ಇರುವಂತಿಲ್ಲ. ಈ ವಿಶಿಷ್ಟ ಆಚರಣೆಯ ವೈಶಿಷ್ಟ್ಯವೇ ಇಂದಿನ ವಿಶೇಷ ಕಾರ್ಯಕ್ರಮ ಗುಳೆ ಜಾತ್ರೆ. ನಾನು ಅಸ್ಮಾ. ಈ ಊರಿನ ಜಾತ್ರೆಯಲ್ಲಿ ವೈಶಿಷ್ಟ್ಯಗಳ ಆಚರಣೆ ಇದೆ. ಜಾತಿ ಧರ್ಮ ಮೀರಿದ ಜಾತ್ರೆ. ನಮ್ಮಲ್ಲಿ ಹಬ್ಬ ಹರಿದಿನ ಜಾತ್ರೆ ಎಂದರೆ ಊರಲ್ಲೆಲ್ಲ ಸಡಗರ ಸಂಭ್ರಮ ಮನೆ ಮಾತಾಗಿರುತ್ತದೆ. ಆದರೆ ಇಲ್ಲಿ ಎಲ್ಲದಕ್ಕೂ ತದ್ವಿರುದ್ಧ. ಹಾಗಾದ್ರೆ ಏನು ಅಂತಹ ಆಚರಣೆ, ಯಾವುದು ಆ ಊರು ಎಂಬ ಈ ಪ್ರಶ್ನೆಗೆ ಇಲ್ಲಿದೆ ಉತ್ತರ.
ಇಲ್ಲಿ ಜಾತ್ರೆ ಎಂದ್ರೆ ಪ್ರತಿ ಮನೆ ಬಾಗಿಲಿಗೂ ತಳಿರು ತೋರಣ, ಊರಿನ ರಸ್ತೆಗಳ ತುಂಬೆಲ್ಲ ಬಣ್ಣ ಬಣ್ಣದ ರಂಗೋಲಿ, ಮನೆ ಮಂದಿಯೆಲ್ಲ ಹೊಸ ಉಡುಗೆ ತೊಡುಗೆಯಲ್ಲಿ ಸಂಭ್ರಮಿಸುವ ಪರಿ ಹೇಳತೀರದು. ಆದ್ರೆ ಈ ಊರಲ್ಲಿ ಜಾತ್ರೆ ದಿನ ಇದ್ಯಾವುದೂ ಕಾಣಲ್ಲ. ಬದಲಾಗಿ ಊರಿಗೆ ಊರೇ ಖಾಲಿಯಾಗಿರುತ್ತದೆ. ಇದುವೇ ಗಣಿನಾಡು ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಚೋರನೂರು ಗ್ರಾಮ. ಇಲ್ಲಿ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಗ್ರಾಮ ದೇವತೆಯಾದ ಗುಳೇದ ಲಕ್ಕಮ್ಮ ಜಾತ್ರೆ ನಡೆಯುವುದು ಗ್ರಾಮದ ಒಳಗಲ್ಲ, ಬದಲಾಗಿ ಗ್ರಾಮದ ಹೊರವಲಯದಲ್ಲಿ. ಹಾಗಾಗಿ ಜಾತ್ರೆ ದಿನ ಊರ ಒಳಗೆ ಯಾರೊಬ್ಬರೂ ಇರುವಂತಿಲ್ಲ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಯಾರೊಬ್ಬರೂ ಊರಿನೊಳಗೆ ಕಾಲಿಡುವಂತಿಲ್ಲ. ಇದು ಅನೇಕ ವರ್ಷದಿಂದ ಪೂರ್ವಿಕರು ಆಚರಿಸಿಕೊಂಡು ಬಂದ ಸಂಪ್ರದಾಯದ ಹಬ್ಬ.
ಜನವರಿ ಫಸ್ಟ್ ವೀಕ್ನಲ್ಲಿ ನಾವು ಜಾತ್ರೆ ಪ್ರಾರಂಭಿಸ್ತೀವಿ. ಜಾತ್ರೆಯ ಠಾಣೆ ಏನಂದರೆ ಗಂಡು ಮನೆಗೆ ಕಳಿಸೋದು. ಊರೊರಗೆ ಮೂರು ಕಿಲೋಮೀಟ್ರ್ ಹೋಗ್ತಾರೆ. ಮುಸ್ಲಿಮ್ಸ್ ಇರ್ಬೋದು, ಹಿಂದೂಗಳು, ಮುಸ್ಲಿಮ್ಸ್ ಎಲ್ಲ ಒಗ್ಗಟ್ಟಾಗಿ ನಾವು ಜಾತ್ರೆ ಮಾಡ್ತೀವಿ. ಅದಾದ ನಂತರ ಅಲ್ಲಿ ಒಂದಿನ ಹಗಲೆಲ್ಲ ಇದ್ದು ಸಾಯಂಕಾಲ ಸರ್ಗ ಹಾಕಿದ ಮೇಲೆ ಊರೊಳಗೆಲ್ಲ ಪ್ರವೇಶ ಮಾಡ್ತಾರೆ.
ಊರಿನಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಗುಳೇದ ಲಕ್ಕಮ್ಮ ಜಾತ್ರೆ ನಡೆಯುತ್ತೆ. ಅದಕ್ಕೂ ಮುನ್ನ ಗ್ರಾಮದಲ್ಲಿ ದೇವಿಯ ಅದ್ಧೂರಿ ಮೆರವಣಿಗೆ ನಡೆಯುತ್ತದೆ. ನಂತರ ಊರ ಹೊರಗಿನ ಪ್ರದೇಶಕ್ಕೆ ದೇವಿ ಹೋಗುತ್ತಾಳೆ. ಗ್ರಾಮ ದೇವತೆ ಲಕ್ಕಮ್ಮ ಮೂಲತಃ ಶಾನಭೋಗ ಮನೆಯ ಹೆಣ್ಣು ಮಗಳು ಅನ್ನುವ ನಂಬಿಕೆಯಿಂದ ಗೌಡರ ಮನೆಯಿಂದ ಮುತ್ತೈದೆ ಸಾಮಗ್ರಿಗಳನ್ನು ನೀಡುವ ಪರಂಪರೆಯನ್ನು ಮುಂದುವರಿಸಿಕೊಂಡು ಬರಲಾಗಿದೆ.
ಗ್ರಾಮ ದೇವತೆ ಲಕ್ಕಮ್ಮ ಊರ ಬಿಟ್ಟು ಹೊರಡುತ್ತಿದ್ದಂತೆಯೇ ಗ್ರಾಮಸ್ಥರು ಮನೆ ಬಿಟ್ಟು ಹೊರ ಹೋಗುತ್ತಾರೆ. ನೀರವ ಮೌನವಿರುವ ಊರನ್ನು ಕಾಯಲು ನಾಲ್ಕೈದು ಜನ ತಳವಾರರನ್ನು ನೇಮಿಸಲಾಗಿರುತ್ತದೆ. ಅವರು ಊರ ಸುತ್ತ ಬೇಲಿ ಹಾಕಿ ಗ್ರಾಮದೊಳಗೆ ಯಾರೂ ಪ್ರವೇಶ ಮಾಡದಂತೆ ಕಾವಲು ಕಾಯುತ್ತಾರೆ. ಇನ್ನೊಂದು ಆಶ್ಚರ್ಯಕರ ಸಂಗತಿ ಎಂದರೆ ಹುಟ್ಟಿದ ಮಗುವಿನಿಂದ ಹಿರಿಯರ ತನಕ ಜಾತ್ರೆ ದಿನ ಯಾರಾದರೂ ಸಾವನ್ನಪ್ಪಿದರೆ ಶವ ಸಂಸ್ಕಾರ ಕೂಡ ಮಾಡೋ ಹಾಗಿಲ್ಲ. ಇದು ಇಲ್ಲಿಯ ಜನರ ಅಚಲವಾದ ನಂಬಿಕೆ.
ಹಿಂದಿನ ಕಾಲದಲ್ಲಿ ಮಾರಕ ರೋಗ ಬಂದಾಗ ಊರು ತೊರೆದು ಗ್ರಾಮದಾಚೆ ಹೋಗುತ್ತಿದ್ದ ರೀತಿಯಲ್ಲಿಯೇ ಗುಳೆ ಜಾತ್ರೆಯಂದು ಊರು ಖಾಲಿ ಮಾಡಿ ಹೊರವಲಯದಲ್ಲಿನ ಗಿಡಮರಗಳನ್ನು ಆಶ್ರಯಿಸುತ್ತಾರೆ. ಯಾವುದೇ ರೋಗ ರುಜಿನಗಳು ಅನಿಷ್ಟಗಳು ಗ್ರಾಮಕ್ಕೆ ಬರದಿರಲಿ ಎಂಬುದು ಗ್ರಾಮಸ್ಥರ ನಂಬಿಕೆಯಾಗಿದೆ.
ಹಳೆಯ ಕಾಲದಲ್ಲಿ
ಪ್ಲೇಗು
ಪ್ಲೇನ್, ಕಾಲ್ರಾ ಇವೆಲ್ಲ ಬಂದಿರ್ತಕ್ಕ ಅದಕ್ಕೋಸ್ಕರನ ಆಯಮ್ಮನ್ನ ಊರು ಬಿಡ್ತಿದ್ದರು.
ಊರಿಗೆ ಊರೇ ಬಿಡ್ತಿದ್ದರು. ಈ
ಅದೇ ರೀತಿಯಾಗಿ ನಾವು ಈಗ ಊರು ಗುಳೆ ಹೋಗೋದಂದರೆ ಹಿಂದಕ್ಕೆ ಹಿರಿಯರು ಏನು ಮಾಡ್ಕೊಂಬಂದಾರ ಅದೇ ಥರನೇ ನಾವು ಈಗ ಮಾಡ್ತಾಯಿದ್ದೀವಿ, ಆಚರಣೆ ಮಾಡ್ತಾಯಿದ್ದೀವಿ ಆಯಮ್ಮನ್ನ.
ಹ್ಞೂ.
ಹಂಗೆ ಬರಬಾರ್ದಂತ ಇವತ್ತಿನವರೆಗೆ ಬಂದಿಲ್ಲ, ಬರಬಾರ್ದಂತನೂ ಹಿಂದಿಂದ ಏನು ನಡ್ಸ್ಕೊಂಬಂದಾರೆ ಅದೇ ಥರ ನಡೆಸ್ತಾ ಇದ್ದೀವಿ ನಾವೀಗ.
ಊರ ಹೊರವಲಯದಲ್ಲಿ ಗಿಡಮರಗಳ ನೆರಳಲ್ಲಿ ಇಲ್ಲವೇ ಟೆಂಟ್ಗಳು ಹಾಕಿಕೊಂಡು ಬಂಧುಗಳನ್ನು ಸಂಭ್ರಮದಿಂದ ಸ್ವಾಗತಿಸುವ ದೃಶ್ಯವನ್ನು ಕಾಣಬಹುದು. ಜಾತ್ರೆಯಲ್ಲಿ ಉತ್ತರ ಕರ್ನಾಟಕ ಶೈಲಿಯ ವಿವಿಧ ಬಗೆಯ ಖಾದ್ಯಗಳನ್ನು ಒಳಗೊಂಡ ಭೋಜನವಂತೂ ಪ್ರತಿಯೊಬ್ಬರ ಬಾಯಲ್ಲಿ ನೀರು ತರಿಸುವಂತಿರುತ್ತದೆ. ಜಾತ್ರೆಯಲ್ಲಿ ಸಾಮೂಹಿಕ ವನಭೋಜನ ಮಾಡುವ ಮೂಲಕ ಹಳೆಯ ಜಗಳ, ಕೋಪ, ಮನಸ್ತಾಪಗಳನ್ನು ಮರೆತು ಗ್ರಾಮಸ್ಥರು ಒಂದಾಗುತ್ತಾರೆ.
ಹಾಗೆ ವಿಶೇಷವಾದ್ದು ಅಡುಗೆ ಊಟ ಏನಪ್ಪ ಅಂದರೆ ಸಜ್ಜೆ ರೊಟ್ಟಿ, ಗುರೆಳ್ಳು ಪುಡಿ, ಈ ಥರ ಎಲ್ಲ ವೆರೈಟಿ ವೆರೈಟಿ ಪುಡಿಗಳು ಇದೆಲ್ಲ ಮಾಡ್ಕೊಂಡು ಊರ ಹೊರಗೆ ಹೋಗಿ ಅವತ್ತೊಂದಿನ ಇದ್ದು ಬರ್ತೀವಿ.
ಸಂಪ್ರದಾಯ, ಜಾತಿ, ಧರ್ಮದ ಭಾವನೆಗಳನ್ನು ಚೋರನೂರು ಗ್ರಾಮದ ಗುಳೇದ ಜಾತ್ರೆ ಮೀರಿಸುತ್ತದೆ. ಗ್ರಾಮದಲ್ಲಿರುವ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಸಮುದಾಯದ ಮಂದಿ ಯಾವುದೇ ಜಾತಿ ಭೇದ ಮಾಡದೆ ಗುಳೇದ ಲಕ್ಕಮ್ಮನ ಜಾತ್ರೆ ಆಚರಿಸುತ್ತಾರೆ. ಅವರೆಲ್ಲರೂ ಕುಟುಂಬ ಸಮೇತರಾಗಿ ಭಾಗವಹಿಸಿ ಸಂಭ್ರಮ ಪಡುತ್ತಾರೆ.
ಈ ಜಾತ್ರೆಯ ವಿಶೇಷತೆ ಏನಂದರೆ, ನಾವು ಹಿಂದೂಗಳು ಮುಸಲ್ಮಾನರು ಭೇದ ಭಾವ ಇಲ್ಲ, ಇಲ್ಲಿ ಎಲ್ಲ ಅಣ್ಣ ತಮ್ಮ ಥರ ಇದ್ದೀವಿ. ಈ ಊರಿನ ವಿಶೇಷತೆ. ನಮ್ಮ ಹಬ್ಬನ ಅವರು ಸ್ವೀಕಾರ ಮಾಡ್ತಾರೆ, ನಾವು ಅವ್ರ ಹಬ್ಬಗಳನ್ನು ಆಚರಣೆ ಆಚರಣೆ ಮಾಡ್ತೀವಿ.
ಇಡೀ ಗ್ರಾಮ ಸ್ವಯಂ ಘೋಷಿತ ಬಂದ್ ರೀತಿಯಲ್ಲಿ ಕಾಣುತ್ತದೆ. ಗ್ರಾಮದಲ್ಲಿ ಯಾವುದೇ ಸರ್ಕಾರಿ ಕಚೇರಿ, ಶಾಲೆ ತೆರೆದಿರುವುದಿಲ್ಲ. ದೇವಸ್ಥಾನದ ಬಾಗಿಲು ಮುಚ್ಚಿರುತ್ತದೆ. ಆದರೆ ಜಾತ್ರೆ ದಿನ ಊರಿನಲ್ಲಿ ಯಾವುದೇ ಕಳ್ಳತನ ಇದುವರೆಗೂ ನಡೆದಿಲ್ಲ ಎಂಬುದು ಸ್ಥಳೀಯರ ಅಭಿಪ್ರಾಯವಾಗಿದೆ.
ಊರಲ್ಲಿ ಯಾರೂ ಇರಂಗಿಲ್ಲ, ಯಾರು ಬಂದ್ರೂ ಊರೊರಗೆ ಹೋಗ್ಬೇಕು. ಇವಾಗ ಒಂದು ಹೆರಿಗೆ ಆಗ್ತದಂದ್ರೆ ಸಮೇತ ಊರೊರಗೇನೆ ನಾವು ಅವ್ರನ್ನ ಊರೊರಗೆ ಕಳಿಸ್ಬಿಟ್ಟು ನಾವು ದೇವ್ರ ತಗೊಂಡು ಹೋಗ್ತಿರ್ತೀವಿ. ಇವತ್ತಿನವರೆಗೆ ಏನಿಲ್ಲ, ಯಾವ್ದು ಥರದ್ದು ಕಳ್ತನ ಆಗಲ್ಲ, ಏನು ತೊಂದರೆ ಆಗಿಲ್ಲ.
ಧಾರ್ಮಿಕ ಆಚರಣೆ ಸಂಪ್ರದಾಯ ಮುಗಿದ ನಂತರ ಸಂಜೆ ಐದು ಗಂಟೆ ಸುಮಾರಿಗೆ ಗ್ರಾಮದಲ್ಲಿ ಚರಗವನ್ನು ಚೆಲ್ಲಿ ಗ್ರಾಮಸ್ಥರು ಊರೊಳಗೆ ಪ್ರವೇಶಿಸುತ್ತಾರೆ. ಇಷ್ಟ ದೇವತೆಯನ್ನು ಸಂತೃಪ್ತಿ ಪಡಿಸಿದ ಧನ್ಯತಾ ಭಾವದಿಂದ ಮುಂದಿನ ಕೆಲಸಗಳಿಗೆ ಅಣಿಯಾಗುತ್ತಾರೆ. ಒಟ್ಟಿನಲ್ಲಿ ವಸುದೈವ ಕುಟುಂಬಕಂ ಎಂಬ ಮಾತನ್ನು ಆಚರಣೆ ತರುವ ಮೂಲಕ ಚೋರನೂರು ಗ್ರಾಮಸ್ಥರು ಸುತ್ತಮುತ್ತಲಿನ ಗ್ರಾಮಗಳಿಗೆ ಆದರ್ಶವಾಗಿದ್ದಾರೆ.
ನೋಡಿದ್ರಲ್ಲ ಜಾತಿ ಧರ್ಮಗಳ ಸಮನ್ವಯತೆ ಜಾತ್ರೆ ವೈಭೋಗವನ್ನು. ಹಬ್ಬ ಆಚರಣೆಗಳು ಸರ್ವಧರ್ಮಗಳನ್ನು ಬೆಸೆಯುವಂತಹ ಕೊಂಡಿಗಳಾಗಿವೆ. ಜಾತಿ ಧರ್ಮ ಯಾವುದೇ ಇದ್ರೂ ಊರಿನ ಸಂಪ್ರದಾಯಗಳಿಗೆ ಮಹತ್ವ ಕೊಟ್ಟು ನಾವೆಲ್ಲರೂ ಒಂದೇ ಎಂಬ ಭಾವೈಕ್ಯತೆಯ ಸಂದೇಶ ಸಾರುತ್ತಾ ಸಾಗಿದ್ದಾರೆ ಚೋರನೂರಿನ ಗ್ರಾಮಸ್ಥರು. ಇದಲ್ಲವೇ ಸಮನ್ವಯತೆಗೆ ಸಾಕ್ಷಿ. ಇದು ಈ ಹೊತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ. ವಂದನೆಗಳು.